ಬೇಲೂರಲ್ಲಿ ಬಜೆಟ್ನಲ್ಲಿ ಮೂಲಭೂತ ಸೌಕರ್ಯ ಕಲ್ಪಿಸಿಕೊಡೋದ್ರ ಬಗ್ಗೆ ಪ್ರಸ್ತಾಪ ಆಗಿರೋದು ಹೇಳಿದ್ರಿ ನೀವು. ಬಟ್ ಆ ಬೇಲೂರು ಹೃದಯ ಭಾಗದಲ್ಲಿ ರಸ್ತೆ ಅಗಲೀಕರಣ ಪ್ರಸ್ತಾಪ ಆಗಿ ಸುಮಾರು ವರ್ಷಗಳಾದವು. ಇನ್ನೂ ಕೂಡ ಅದು ಅಗಲೀಕರಣ ಇನ್ನೂ ಮುಗ್ದೇ ಇಲ್ಲ ಸರ್.
ಇಲ್ಲ, ಅಲ್ಲಿ culture department, central culture department ಅಂತ, ಟೂರಿಸಂ ಡಿಪಾರ್ಟ್ಮೆಂಟ್ನ ನಾವು ಕಲ್ಚರ್ ಅಂತ ಕರಿತೀವಿ. ಕಲ್ಚರ್ ಅಂಡ್ ಟೂರಿಸಂ ಡಿಪಾರ್ಟ್ಮೆಂಟ್ ಅದು ಬೋತ್ ಡಿಪಾರ್ಟ್ಮೆಂಟ್ಸ್ ಇಂದ ಸೆಂಟ್ರಲ್ ಗೌರ್ಮೆಂಟ್. ಒಂದು ನಿಮಿಷ. ಬೇಲೂರು ಏನು ನಮ್ದು ಇದಕ್ಕೆ ಸೇರಿದೆಯಲ್ಲ, ಆರ್ಕಿಯಾಲಜಿ ಡಿಪಾರ್ಟ್ಮೆಂಟಿಗೆ ಸೇರಿರೋದ್ರಿಂದ ಇಷ್ಟು ಮೀಟ್ರ್ ಸುತ್ತ ಯಾವುದೇ ರೀತಿ ಕೆಲಸ ಮಾಡಬಾರ್ದು ಅನ್ನೋದು ಒಂದು ಗವರ್ಮೆಂಟ್ದು ಒಂದು GO ಇದೆ, ಸೆಂಟ್ರಲ್ ಗೌರ್ಮೆಂಟ್. ಅದು ಈಗಿದೆಲ್ಲ ಅದು ರೀತಿ ನಿಯಮ ಇರೋದೇ ಆ ಥರ. ಆ ಸಮಸ್ಯೆಯಲ್ಲಿ ಟೆಕ್ನಿಕಲ್ ಇಶ್ಯೂ ಇರೋದ್ರಲ್ಲಿ ಅಕ್ಕಪಕ್ಕ ಮನೆಗಳಾಗಿರ್ಬೋದು, ರಿನೋವೇಷನ್ ಮಾಡೋಕ್ಕಾಗ್ತಾ ಇಲ್ಲ, ಮತ್ತು ಈ ಥರ ಎಕ್ಸ್ಪ್ಯಾಂಡ್ ಮಾಡಲಿಕ್ಕೆಲ್ಲ ಟೆಕ್ನಿಕಲ್ ಸಮಸ್ಯೆಗಳಿದೆ. ಅದನ್ನು ಸಹ ನಾನು ಕೇಂದ್ರ ಟೂರಿಸಂ ಕಲ್ಚರ್ ಸಚಿವರ ಹತ್ರಲ್ಲಿ ಮಾತಾಡಿದ್ದೀನಿ. ಅವರು ಏನು ಹೇಳಿದ್ರು, ಇಡೀ ರಾಜ್ಯಕ್ಕೆ ಅನ್ವಯಿಸುವಂತಹ ಒಂದು ಇದು ಕಾನೂನಾಗಿರೋದ್ರಿಂದ ಕಾನೂನನ್ನ ತಿದ್ದುಪಡಿ ತರುವಂತಹ ಅವಶ್ಯಕತೆ ನಮಗಿದೆ. ಹಾಗಾಗಿ ನಾವೆಲ್ಲ ಒಂದು ಎಕ್ಸ್ಪರ್ಟ್ಸ್ ಕೂತಿ ಒಂದು ತಿದ್ದುಪಡಿ ತರುವಂಥ ಕೆಲಸ ಮಾಡ್ತೀವಿ ಅಂತ ಪಾಪ ನಮಗೂ ಸಹ ಸಕಾರಾತ್ಮಕವಾಗಿ ನಮ್ಮ ಸೆಂಟ್ರಲ್ ಟೂರಿಸಂ ಮಿನಿಸ್ಟರ್ ಸಹ ಇದ್ರ ಬಗ್ಗೆ ನಮ್ಗೆ ಮಾಹಿತಿ ಕೊಟ್ಟಿದ್ದಾರೆ.
ಸರ್, ಈಗ ಹಾಸನಾಂಬಕ್ಕೆ ಸಂಬಂಧಪಟ್ಟಂತೆ ಪ್ರತಿ ವರ್ಷ ಸಮಸ್ಯೆಗಳಾಗ್ತಾನೆ ಇರ್ತವೆ ಸರ್. ಒಂದು ಅಕ್ವೈರ್ ಮಾಡ್ಕೋಬೇಕು ಸುತ್ತಮುತ್ತದ್ದು ಅಂತ. ಈಗ ಕಳೆದ ವರ್ಷದೇ ಯಾವುದು 1 ರೂಪಾಯಿ ಹಣ ಯಾವುದು ಯಾರಿಗೂ ಬಿಡುಗಡೆ ಆಗಿಲ್ಲ ಇನ್ನು. ಈಗ ಆಲ್ರೆಡಿ ಮತ್ತೆ ಶುರು ಮಾಡ್ತಾ ಇದ್ದಾರೆ ಪ್ರಿಪ್ರೇಷನ್ಸು.
ನಿನ್ನೆ ಪ್ರಿಲಿಮಿನರಿ ಮೀಟಿಂಗ್ ಆಯಿತು.
ಅದು ಏನು ಸರ್ ಏನು?
ನಿನ್ನೆ ಇಲ್ಲ, ನಾನು ಮಾಹಿತಿ ತಗೊಂಡಿದ್ದೀನಿ. ನಿನ್ನೆ ಜಸ್ಟ್ ಒಂದು ಪ್ರಿಲಿಮಿನರಿ ಮೀಟಿಂಗ್ ಆಗಿದೆ. ನಾವೇನೇನು ಮಾಡ್ಬೋದು ಮತ್ತು ಈ ಲ್ಯಾಂಡ್ ಅಕ್ವಿಸಿಷನ್ ಸಮಸ್ಯೆಗಳಿತ್ತಲ್ಲ ಒಂದಷ್ಟಲ್ಲಿ ದೇವಸ್ಥಾನ ಸುತ್ತ, ಅದರದ್ದೆಲ್ಲ ಒಂದು ಪ್ರಾಥಮಿಕ ಅಂತ ಒಂದು ಸಭೆಯನ್ನು ಮಾಡಿದ್ದಾರೆ. ಅಕ್ಟೋಬರ್ ಅಲ್ಲಿ ಈ ಸಲ ಜಾತ್ರಾ ಮಹೋತ್ಸವ ಇರೋದ್ರಿಂದ ಇನ್ನೊಂದು 5-6 ತಿಂಗಳಿರೋದ್ರಿಂದ ಈಗಲಿಂದನೇ ಅದಕ್ಕೆ ಸಿದ್ಧತೆಗೆ ತಯಾರು ಮಾಡಿದ್ದಾರೆ. ಕಳೆದ ಬಾರಿ ಆಗಿದ್ದಂಥ ಲೋಪದೋಷಗಳನ್ನ ನಾನು ಸಹ ಒಪ್ಕೋಬೇಕಾಗ್ತದೆ. ನಾನು ಲೋಪದೋಷ ಆಗಿಲ್ಲ ಅಂತ ನಾನು ಹೇಳಲ್ಲ. ಆದರೆ ಜನ ಬಂದಿದ್ದ ರೀತಿಯಲ್ಲಿ, ಸಾಗರೋಪಾದಿಯಲ್ಲಿ ಜನ ಬಂದಿದ್ದ ರೀತಿಯಲ್ಲಿ ನಾವು ಎಲ್ಲೋ ಎಡವಿದ್ದೀವಿ ಅನ್ನೋದು ಒಂದು ಒಪ್ಕೊತೀನಿ. ಜೊತೆ ಪಾಸ್ ವಿಷಯದಲ್ಲೂ ಸಹ ಮಿಸ್ಅಪ್ರೋಪ್ರಿಯೇಷನ್ ಆಗಿದೆ. ನಾನು ಸಹ ಈ ಸಲ ಪಾಸ್ ರದ್ದು ಮಾಡಿ ಅಂತಲೇ ನಾನು ಮನವಿ ಮಾಡ್ತೀನಿ, ಸಚಿವರಲ್ಲೂ ಮನವಿ ಮಾಡ್ತೀನಿ, DC ಅವ್ರಿಗೂ ಸಹ ಹೇಳ್ತೀನಿ, ಪಾಸ್ನ ರದ್ದು ಮಾಡಿಬಿಡಿ. ಪಾಸ್ ಇದ್ದಾಗಲೇ ಜನಪ್ರತಿನಿಧಿಗಳಿಗೆ ಸಮಸ್ಯೆ, ನಮಗೆಲ್ಲ ಕೆಟ್ಟ ಹೆಸರು. ಪಾಸ್
ಅಲ್ಲ, ಅಮೌಂಟ್ ಯಾಕೆ ರಿಲೀಸ್ ಆಗಿಲ್ಲ ಸರ್?
ಯಾವ್ದ್ರದ್ದು
ಹಾಸನಾಂಬಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಟೆಂಡರ್ಗಳೆಲ್ಲ ಮಾಡಿದ್ರು ಮತ್ತೆ.
ಇಲ್ಲ, ಅಮೌಂಟು ಭಾಗಶಃ ಅಮೌಂಟ್ ರಿಲೀಸ್ ಆಗಿದೆ. ಇನ್ನೊಂದು ಸ್ವಲ್ಪ ಅಮೌಂಟ್ ಏನೋ ರಿಲೀಸ್ ಆಗಬೇಕು. ನಿಮ್ಮದು ಪತ್ರಕರ್ತದ್ದು ಎಲ್ಲ ಮೊನ್ನೆ ಮಾತಾಡಿದಾಗ ಗೊತ್ತಾಯಿತು. ಕಮಿಷನರ್ ಅವ್ರಿಗೆ ಹೇಳಿ ಅದನ್ನ ರಿಲೀಸ್ ಮಾಡುವಂಥ ಕೆಲಸವನ್ನು ಮಾಡ್ತೀವಿ.
ಸರಿ ಸರ್, ಸರ್ ಆ ದೇವಾಲಯ ಎಡಭಾಗದಲ್ಲಿ ಈಗ ಕೆಲವು ಅರ್ಚಕರು ಕೆಲವು ಮನೆಗಳಿದಾವಲ್ಲ, ಹಾಸನಾಂಬ ಉತ್ಸವ ಬರೋಕ್ಕಿಂತ ಮುಂಚೆ ತೆರವುಗೊಳಿಸೋದು ಸ್ವಾಧೀನದ ಪ್ರಸ್ತಾಪ ಆಗುತ್ತೆ, ಜಾತ್ರೆ ಬರುತ್ತೆ ಹೋಗುತ್ತೆ, ಮತ್ತೆ ಬಂದಾಗ ಚರ್ಚೆ ಸ್ಟಾರ್ಟ್ ಆಗುತ್ತೆ, ಅದು ಆಗಲ್ಲ.
ಇಲ್ಲ, ಈ ಸಲ ನೀವೆಲ್ಲ ಗಮನಕ್ಕೆ ತಂದಿದ್ರಿ. ಇನ್ನೂ ನಮಗೆ ಮುಂಚೆನೇ ಕಾಲಾವಕಾಶ ಜಾಸ್ತಿ ಇರೋದ್ರಿಂದ ಇದನ್ನ ಅಲ್ಲಿ ಆಡಳಿತಾಧಿಕಾರಿ ಮತ್ತು ಜಿಲ್ಲಾಧಿಕಾರಿಗಳ ಜೊತೆ ಚರ್ಚಿಸಿ ಒಂದು ಕ್ರಮ ತಗೊಳ್ಳುವಂಥ ಕೆಲಸವನ್ನು ಮಾಡ್ತೀವಿ.
ಅಲ್ಲ, ಈಗ ಹಣ ಇಲ್ಲಿ ಕೇಳಿ.
ಅದು ನೋಟ್ ಮಾಡ್ಕೊಳ್ಳಿ ಅದು. ಏ ವಿಜಯ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.